Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಪಟ್ಟು ಸಾರಿ ಕಾಂಜೀವರಂ ಸಿಲ್ಕ್ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸಾರಿ ಇದು. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಉಟ್ಕೊಂಡ್ರೆ ಅಂತೂ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿದೆ. ಈ ಸಾರಿ ತುಂಬಾ ಟ್ರೆಂಡಿಂಗ್ನಲ್ಲಿದೆ ಮತ್ತು ರಿಚ್ ಆಗಿರುವಂಥ ಪಲ್ಲು ಮತ್ತು ಗ್ರ್ಯಾಂಡ್ ಆಗಿರುವಂಥ ಸ್ಯಾರಿ ಆಗಿರೋದ್ರಿಂದ ಡಿಟೇಲಿಂಗ್ ಮತ್ತು ಹೈಲೈಟ್ ಆಗಿದೆ. ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ ಉಟ್ಕೊಂಡ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಚೆಂದ ಇದೆ ಅಂತ ಈ ಸ್ಯಾರಿನ ನೋಡ್ತಾ ಇರ್ಬೋದು. ತುಂಬ ರಿಚ್ ಅಂದರೆ ತುಂಬ ರಿಚ್ ಆಗಿರುವಂಥ ಬಾರ್ಡ್ರನ್ನ, ಬ್ರಾಡ್ ಆಗಿರುವಂಥ ಬಾರ್ಡ್ರನ್ನ ಮೇಲ್ಗಡೆ ಕೊಟ್ಟಿದ್ದಾರೆ ಮತ್ತು ಕೆಳಗಡೆ ಚಿಕ್ಕದಾಗಿರುವಂಥ ಬಾರ್ಡ್ರನ್ನ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಜರಿ ವರ್ಕ್, ವಿವಿಂಗ್ ವರ್ಕ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಮೇಲೆ ಡಿಸೈನ್ ಕೂಡ ಒಳಗಡೆ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಡಿಸೈನ್ನ ಕೊಟ್ಟಿದ್ದಾರೆ. ಇದು ಬ್ಲೌಸ್ ಪೀಸ್ ನೋಡ್ತಾ ಇರ್ಬೋದು. 1 ಮೀಟರ್ಗಾಗೋಷ್ಟು ಗೋಲ್ಡನ್ ಕಲರ್ನಲ್ಲೇ ನಿಮಗೆ ಬ್ಲೌಸ್ ಪೀಸ್ನ ಕೊಟ್ಟಿದ್ದಾರೆ. ಯಾವ ಥರ ಬೇಕಾದರೂ ಆ ಥರ ಸ್ಟಿಚ್ಚನ್ನು ಮಾಡಿಸ್ಕೋಬೋದು ನೀವು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸಾರಿ ಇದೆ. 5.2ದಿಂದ 5.6 ಹೈಟ್ ಇರೋರು ಕೂಡ ಈ ಸಾರಿನ ಉಟ್ಕೋಬೋದು. ಹೊರಗಡೆ ಏನಾದರೂ ಈ ಸಾರಿನ ಪ್ರೈಸ್ ಕೇಳೋಕೆ ಹೋದರೆ ತುಂಬ ಜಾಸ್ತಿನೇ ರೇಟ್ ಮಾಡ್ತಾರೆ. ಸುಮಾರು 3000ದಿಂದ 3200ವರೆಗೆ ಈ ಸಾರಿ ಅಂತೂ ಹೇಳಿ ಹೇಳ್ತಾರೆ. ಬಟ್ Meesho ದಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಸಾರಿನ ತೊಗೋಬೋದು. ಆಮೇಲೆ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಸೂಪರ್ ಸೂಪರ್ ಆಗಿದೆ. ಇಲ್ಲಿ ಆಮೇಲೆ ಡಾರ್ಕ್ ಪಿಂಕು ಮತ್ತು ಲೈಟ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋದ್ರಿಂದ ಪಲ್ಲು ಕೂಡ ತುಂಬ ತುಂಬ ಕಾಂಟ್ರಾಸ್ಟ್ನಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಕಾಂಪ್ಲಿಮೆಂಟಾಗಿ ಕೂಡ ಕಾಣಿಸ್ತಾ ಇದೆ. ತುಂಬ ಯೂನಿಕ್ ಆಗಿರುವಂಥ ಸಾರಿ ಇದು. ಲೈಟ್ ವೇಟ್ನಲ್ಲೂ ಕೂಡ ಇದೆ ಇದು. ತುಂಬ ಬ್ಯೂಟಿಫುಲ್ ಆಗಿರೋ ಉಟ್ಕೊಂಡ್ರೆ ಅಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಝರಿ ವರ್ಕ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಸಾರಿ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬ A1 ಕ್ವಾಲಿಟಿನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬ ಸಖತ್ತಾಗಿದೆ. ಆಮೇಲೆ ರಿಚ್ ಕೂಡ ಈ ಸಾರಿ ತುಂಬ ಚೆನ್ನಾಗಿದೆ. ಎಲ್ಲ ಫಂಕ್ಷನ್ಗಳಿಗೆ ಈ ಸಾರಿನ ನೀವು ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀರ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಚೆಂದ ಆಗಿರುವಂಥ ಸಾರಿ ಇದು. ಲೆಂತು ಮತ್ತು ವಿಡ್ತು ಕೂಡ ತುಂಬ ಚೆನ್ನಾಗಿದೆ ಈ ಸಾರಿದು. ತುಂಬ ಪರ್ಫೆಕ್ಟಾಗಿದೆ. ಆಮೇಲೆ ಈ ಸಾರಿನ ಉಟ್ಕೊಂಡ್ರೆ ರಾಯಲ್ ಲುಕ್ಕನ್ನು ಕೊಡುತ್ತೆ ನಿಮಗೆ, ರಿಚ್ ಲುಕ್ಕನ್ನು ಕೂಡ ಕೊಡುತ್ತೆ. ಹೈಲಿ ಹೈಲಿ ರೆಕಮೆಂಡೆಡ್ ಸಾರಿ ಇದು ನನ್ನ ಕಡೆಯಿಂದ. ನಾನು ಇದಕ್ಕೆ ರೇಟಿಂಗ್ ಕೊಡೋದಾದರೆ, ಸ್ಟಾರ್ ರೇಟಿಂಗ್ ಕೊಡೋದಾದರೆ 5.4 ಸ್ಟಾರ್ ರೇಟಿಂಗ್ನ ಕೊಡ್ತೀನಿ. ಕಸ್ಟಮರ್ ಫೀಡ್ಬ್ಯಾಕು ಮತ್ತು ಕಸ್ಟಮರ್ ರೆಸ್ಪಾನ್ಸು ಕೂಡ ಈ ಸಾರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಮೇಲೆ ಈ ಸಾರಿನ ಉಟ್ಕೊಂಡ್ರೆ ಪ್ಲೀಟ್ಸ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಎಲ್ಲೂ ಕೂಡ ಉಬ್ಬೋದಿಲ್ಲ ಈ ಸಾರಿ. Meesho ನಲ್ಲಿ ಇಮೇಜ್ನಲ್ಲಿ ಯಾವ ಥರ ಸ್ಯಾರಿ ನೋಡಿರ್ತೀರಲ್ಲ, ಡಿಕ್ಟೋ ಅದೇ ಥರ ಸಾರಿ ನಿಮಗೆ ರಿಸೀವ್ ಆಗುತ್ತೆ. ಆಮೇಲೆ ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಅಲ್ಲಿಂದಾನೇ ನೀವು ಈ ಸಾರಿನ ಕೊಂಡ್ಕೋಬೋದು. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸಾರಿನ ಕೊಂಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿದೆ ಸಾರಿ.
ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನು ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.